Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ 2025 ಇದರ ಭಾಗವಾಗಿ ಮಾದರಿ ಪರೀಕ್ಷೆ 3, ಮಾಕ್ ಟೆಸ್ಟ್ 3ರ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಈ ಒಂದು ಮಾಕ್ ಟೆಸ್ಟ್ 3 ಏನಿದೆ, ಇದರ ಒಂದು ಫುಲ್ ಲೆಂತ್, ಸೊ ಫುಲ್ 100 ಕ್ವಶನ್ನ ಒಂದು ಟೆಸ್ಟ್ ಏನಿರುತ್ತೆ JOIN2LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನ ನೋಡೋಣ. What is the main objective of green manuring? So ಪ್ರಶ್ನೆ ಬಹಳ ಸಿಂಪಲ್ ಆಗಿದೆ. What is the main objective? ಪ್ರಶ್ನೆಯನ್ನ ಅರ್ಥ ಮಾಡ್ಕೋಬೇಕು. ಮೇನ್ ಆಬ್ಜೆಕ್ಟಿವ್ ಏನು ಅಂತ ಕೇಳಿದ್ದಾರೆ ಆಫ್ ಗ್ರೀನ್ ಮೆನ್ಯೂರಿಂಗ್. ಆಯ್ಕೆಗಳು ಇನ್ಕ್ರೀಸ್ ವೀಡ್ ಗ್ರೋತ್ ಆಗೋದಿಲ್ಲ, ಕಸವನ್ನ ಬೆಳವಣಿಗೆ ಆಗೋಕೆ ಇದು ಹೆಲ್ಪ್ ಮಾಡುತ್ತೆ ಅಂತ ಅಂದ್ರೆ ಸಾಧ್ಯ ಇಲ್ಲ. So improve soil texture, so possibility ಇದೆ. Enhance soil nitrogen content, reduce soil pH. So ಇಲ್ಲಿ ನಮಗೆ ಕನ್ಫ್ಯೂಸ್ ಆಗುತ್ತೆ. ಸೊ ಎರಡು ಆಪ್ಷನ್ಸ್ನಲ್ಲಿ ಒಂದು ಉತ್ತರ ಆಗುವಂತ ಸಾಧ್ಯತೆ ಇರುತ್ತೆ, ಆಯ್ಕೆ 2 ಅಥವಾ ಆಯ್ಕೆ 3. ಇಲ್ಲಿ ಪ್ರಶ್ನೆ ಏನು ಕೇಳಿದ್ದಾರೆ, ಮೇನ್ ಆಬ್ಜೆಕ್ಟಿವ್ ಅಂತ ಕೇಳಿರೋದ್ರಿಂದ ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. ಎನ್ಹಾನ್ಸ್ ಸಾಯಿಲ್ ನೈಟ್ರೋಜನ್ ಕಂಟೆಂಟ್ ಆಯ್ಕೆ 3 ಸರಿಯಾದಂತಹ ಉತ್ತರ ಆಗುತ್ತೆ. ಗ್ರೀನ್ ಮೆನ್ಯೂರಿಂಗ್ದು ಮೇನ್ ಇಂಟೆನ್ಷನ್, ಮೇನ್ ಉದ್ದೇಶ ಅಥವಾ ಮೇನ್ ಆಬ್ಜೆಕ್ಟಿವ್ ಏನು ಅಂತಂದ್ರೆ ಸಾಯಿಲ್ ಅಲ್ಲಿರುವಂತಹ ನೈಟ್ರೋಜನ್ನ ಪ್ರಮಾಣ ಏನಿರುತ್ತೆ, ನೈಟ್ರೋಜನ್ನ ಪ್ರಮಾಣ ಹೆಚ್ಚಿಗೆ ಮಾಡೋದು ಅದರ ಉದ್ದೇಶ ಆಗುತ್ತೆ. ಸೊ ನಾವು ಇವನ್ ಆರ್ಟಿಫಿಷಿಯಲ್ ಫರ್ಟಿಲೈಸರ್ ಯೂರಿಯಾವನ್ನ ಯೂಸ್ ಮಾಡ್ತೀವಿ. ಯೂರಿಯಾವನ್ನ ಯಾಕೆ ಯೂಸ್ ಮಾಡ್ತೀವಿ? ಅದು ಕೂಡ ನೈಟ್ರೋಜನ್ ಕಂಟೆಂಟ್ ಅನ್ನ ಹೆಚ್ಚಾಗೋಕೆ ಯೂಸ್ ಮಾಡ್ತೀವಿ. So that is a main objective or main intention ಆಗುತ್ತೆ. ಇನ್ನು ಕೆಲವೊಂದು ಫ್ಯಾಕ್ಟ್, ಗ್ರೀನ್ ಮೆನ್ಯೂರಿಂಗ್ಗೆ ಸಂಬಂಧಪಟ್ಟಂತಹ ಕೆಲವೊಂದು ಫ್ಯಾಕ್ಟ್ಗಳ ಬಗ್ಗೆ ಇಲ್ಲಿ ನೋಡೋಣ. Green manure crops are ploughed before flowering. So flowering ಆಗೋಕ್ಕಿಂತ ಮುಂಚೆ ಒಂದು ಮೇನ್ ಕ್ರಾಪ್ ಏನಿರುತ್ತೆ, ಆ ಮೇನ್ ಕ್ರಾಪ್ದು ಫ್ಲವರಿಂಗ್ ಆಗೋಕ್ಕಿಂತ ಮುಂಚೆ ಗ್ರೀನ್ ಮೆನ್ಯೂರ್ ಕ್ರಾಪ್ಸ್ ಏನಿರುತ್ತೆ ಅದನ್ನ ಪ್ಲೋಡ್ ಬಿಫೋರ್ ಫ್ಲವರಿಂಗ್ ನಾವು ಮಾಡ್ತೀವಿ. ಇವನ್ ಆ ಒಂದು ಗ್ರೀನ್ ಮೆನ್ಯೂರಿಂಗ್ ಕ್ರಾಪ್ಸ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ ಸೆಸ್ಬ್ಯಾನಿಯಾ, ಸನ್ಹ್ಯಾಂಪ್. ಸನ್ಹ್ಯಾಂಪ್ ಅಂತಂದ್ರೆ ಸೆಣಬು ಕರಿತೀವಿ. ಈ ಸೆಣಬನ್ನ ನಾವು ಬೆಳಿತೀವಿ, ಬೆಳೆದ ಮೇಲೆ ಅದು ಫ್ಲವರಿಂಗ್ ಆಗೋಕ್ಕಿಂತ ಮುಂಚೆ ಅದನ್ನ ಪ್ಲೋ ಮಾಡಿಬಿಡ್ತೀವಿ ಮೇನ್ ಲ್ಯಾಂಡ್ನಲ್ಲಿ. ಸೊ ಅದರಿಂದ ಏನಾಗುತ್ತೆ, ಸಾಯಿಲ್ದು ನೈಟ್ರೋಜನ್ ಕಂಟೆಂಟ್ ಹೆಚ್ಚಾಗುತ್ತೆ. ಇವನ್ ಗ್ರೀನ್ ಮೆನ್ಯೂರ್ ಕ್ರಾಪ್ಸ್ ಏನಿರುತ್ತೆ ಅದು ಸಾಯಿಲ್ ಸ್ಟ್ರಕ್ಚರ್ ಅನ್ನ ಕೂಡ ಇಂಪ್ರೂವ್ ಮಾಡುತ್ತೆ. ಸಾಯಿಲ್ದು ಸ್ಟ್ರಕ್ಚರ್ ಇಂಪ್ರೂವ್ ಮಾಡುತ್ತೆ ಮತ್ತು ಆರ್ಗ್ಯಾನಿಕ್ ಮ್ಯಾಟರ್ ಅನ್ನ ಕೂಡ ಇಂಪ್ರೂವ್ ಮಾಡುತ್ತೆ. ಆಪ್ಷನ್ಸ್ ನಲ್ಲಿ ಈ ಎರಡೂ ಆಯ್ಕೆಗಳು ಇದ್ದು ನಾಲ್ಕನೇ ಆಯ್ಕೆ ಆಲ್ ಆಫ್ the above ಇತ್ತು ಅಂತಂದ್ರೆ all of the above tick ಮಾಡಬೇಕಾಗತ್ತೆ.
And green manuring promotes microbial activity in soil. ಸಾಯಿಲ್ನಲ್ಲಿ ಒಂದು ಮೈಕ್ರೋಬ್ಸ್ ಏನಿರುತ್ತೆ, ಮೈಕ್ರೋಬಿಯಲ್ ಆಕ್ಟಿವಿಟಿ ಏನಿರುತ್ತೆ, ಅದನ್ನು ಪ್ರಮೋಟ್ ಕೂಡ ಮಾಡುತ್ತೆ. ಮತ್ತು reduces dependence on chemical fertilisers, for example urea. So urea ಮೇಲೆ ಅವಲಂಬನೆ ಆಗೋದು ಕಮ್ಮಿ ಆಗುತ್ತೆ ಗ್ರೀನ್ ಮೆನ್ಯೂರಿಂಗ್ ಮಾಡೋದ್ರಿಂದ. ಆರ್ಟಿಫಿಷಿಯಲ್ ಫರ್ಟಿಲೈಸರ್ಸ್ ಏನಿರುತ್ತೆ ಅಥವಾ ಒಂದು ಈ ಕೆಮಿಕಲ್ ಫರ್ಟಿಲೈಸರ್ಸ್ ಏನಿರುತ್ತೆ ಅದರ ಮೇಲೆ ಅವಲಂಬನೆ ಆಗೋದು ಕಮ್ಮಿ ಆಗುತ್ತೆ. ಸೊ ಮುಂದಿನ ಪ್ರಶ್ನೆನ ನೋಡೋಣ. ಒಂದು ಸ್ಟೇಟ್ಮೆಂಟ್ ಬೇಸ್ಡ್ ಪ್ರಶ್ನೆ ಇರುತ್ತೆ. ಅಸರ್ಷನ್ ಕೊಟ್ಟಿದ್ದಾರೆ, proper crop geometry ensures better resource utilisation. So reason ಕೊಟ್ಟಿದ್ದಾರೆ, wider spacing always results in higher yield ಅಂತ ಕೊಟ್ಟಿದ್ದಾರೆ. ಸೊ ಇದು ರಾಂಗ್ ಆಗುತ್ತೆ. ಸೊ ಆಯ್ಕೆ ಎರಡಂತೂ ರಾಂಗ್ ಆಗುತ್ತೆ ಇದು. ಸೊ ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ ಅಂತಂದ್ರೆ ಆಯ್ಕೆ ಎರಡಾಗುತ್ತೆ. A is true, R is false. A is true. Proper crop geometry, ಒಂದು ಕ್ರಾಪ್ ಜಿಯೋಮೆಟ್ರಿ ಅರೇಂಜ್ಮೆಂಟ್ ಏನ್ ಇರುತ್ತೆ ಅದನ್ನ ಪ್ರಾಪರ್ ಆಗಿ ಮಾಡೋದ್ರಿಂದ that ensures better resource utilisation. ಅಂದ್ರೆ ಪ್ರಾಪರ್ ಪ್ಲಾನಿಂಗ್ ಇರುತ್ತೆ ಅಂಡ್ ರಿಸೋರ್ಸ್ ಏನಿರುತ್ತೆ, ಇವನ್ ಫರ್ಟಿಲೈಸರ್ಸ್ ಇರ್ಬೋದು ಅಥವಾ ಇರಿಗೇಷನ್ ವಾಟರ್ ಅವೈಲಬಿಲಿಟಿ ಇರ್ಬೋದು, ಅದನ್ನ ಪ್ರಾಪರ್ ಆಗಿ ಯೂಸ್ ಮಾಡ್ಕೋಬಹುದು. ಬಟ್ ಇಲ್ಲಿ ರೀಸನ್ ಏನ್ ಕೊಟ್ಟಿದ್ದಾರೆ, wider spacing always results in higher yield ಅಂತ ಕೊಟ್ಟಿದ್ದಾರೆ. That is a not true. So A is true, R is false. So ಒಂದು ಪೀಸ್ ಆಫ್ ಲ್ಯಾಂಡ್ ಇದೆ ಅಂತ ಅನ್ಕೊಳ್ಳೋಣ. ಸೊ ಪ್ರಾಪರ್ ಆಗಿ ಅಕಾಮಿಡೇಟ್ ಮಾಡದೆ ನಾವು ವೈಡರ್ ಸ್ಪೇಸಿಂಗ್ ನಲ್ಲಿ ಪ್ಲಾಂಟ್ಗಳನ್ನ ಅಕಾಮಿಡೇಟ್ ಮಾಡಿದಾಗ ನಮಗೆ ರಿಸಲ್ಟ್ ಕಮ್ಮಿ ಬರುತ್ತೆ, ಅಂದ್ರೆ ಈಲ್ಡ್ ಕಮ್ಮಿ ಬರುತ್ತೆ. Because number of plants ಏನು ಒಂದು ನಾವು ಸೋ ಮಾಡ್ತೀವಿ ಅಥವಾ ಪ್ಲಾಂಟ್ಸ್ ಅನ್ನ ನಾವೇನಲ್ಲಿ ಬೆಳಿತೀವಿ ಅದು ಕಮ್ಮಿ ಆಗುತ್ತೆ, ನಂಬರ್ ಆಫ್ ಕ್ರಾಪ್ಸ್ ಕಮ್ಮಿ ಆಗುತ್ತೆ ಅಥವಾ ನಂಬರ್ ಆಫ್ ಪ್ಲಾಂಟ್ಸ್ ಕಮ್ಮಿ ಆಗುತ್ತೆ. ಹಾಗಾಗಿ ವೈಡರ್ ಸ್ಪೇಸಿಂಗ್ ನಲ್ಲಿ ಈಲ್ಡ್ ಯಾವಾಗಲೂ ಕೂಡ ಕಮ್ಮಿ ಇರುತ್ತೆ. So A is true, R is false. So wider spacing is not always better. Optimum geometry depends on crop type and density. High density planting ಅಲ್ಲೂ ಕೂಡ ಹೋಗ್ತೀವಿ ನಾವು, HDP ಅಂತ ಕರಿತೀವಿ. ಸೊ ಕೆಲವೊಂದು ಫ್ಯಾಕ್ಟ್ಗಳನ್ನು ನೋಡೋದಾದ್ರೆ crop geometry equals to row and plant spacing. ಅಂದ್ರೆ ಸೊ ಒಂದು ಪೀಸ್ ಆಫ್ ಲ್ಯಾಂಡ್ ನಲ್ಲಿ ಸರ್ಟನ್ ರೋಸ್ ನಲ್ಲಿ ನಾವು ಪ್ಲಾಂಟ್ಗಳನ್ನ ಪ್ಲಾಂಟಿಂಗ್ ಮಾಡ್ತೀವಿ ಅಥವಾ ಸ್ಯಾಪ್ಲಿಂಗ್ಸ್ ಗಳನ್ನ ಪ್ಲಾಂಟಿಂಗ್ ಮಾಡ್ತೀವಿ. So row to row proper spacing ಇರಬೇಕು, ಇವನ್ ಕ್ರಾಪ್ ಟು ಕ್ರಾಪ್ ಕೂಡ ಪ್ರಾಪರ್ ಸ್ಪೇಸಿಂಗ್ ಇರಬೇಕಾಗತ್ತೆ. ಹಾಗಾಗಿ crop geometry equals to row into plant spacing. Proper spacing reduces competition. So proper spacing ಮಾಡೋದ್ರಿಂದ ಸನ್ಲೈಟ್ಗೆ, ಫರ್ಟಿಲೈಸರ್ಗೆ ಮತ್ತು ಇರಿಗೇಷನ್ಗೆ ಕ್ರಾಪ್ಗಳ ನಡುವೆ ಕಾಂಪಿಟೇಷನ್ ಕಮ್ಮಿ ಆಗುತ್ತೆ. So that is results in good yield. High density crops, wheat ಇರ್ಬೋದು, ರೈಸ್, ಇವನ್ ಹಾರ್ಟಿಕಲ್ಚರ್ನಲ್ಲಿ ಮ್ಯಾಂಗೋನ ಕೂಡ ನಾವು ಹೈ ಡೆನ್ಸಿಟಿ ಪ್ಲಾಂಟಿಂಗ್ನಲ್ಲಿ ಬೆಳಿತೀವಿ. ಹಾಗೆ ಲೋ ಡೆನ್ಸಿಟಿ ಕ್ರಾಪ್ಸ್ನಲ್ಲಿ ಅಗ್ರಿಕಲ್ಚರ್ ಕ್ರಾಪ್ಸ್ನಲ್ಲಿ ಕಾಟನ್ ಬರುತ್ತೆ, ಮೇಜ್ ಬರುತ್ತೆ, ಇವೆಲ್ಲವೂ ಕೂಡ ಲೋ ಡೆನ್ಸಿಟಿ ಕ್ರಾಪ್ಸ್ ಆಗುತ್ತೆ. ಲೋ ಡೆನ್ಸಿಟಿ ಕ್ರಾಪ್ಸ್ ನಾವು ಕಾಟನ್ ಅನ್ನ ಇವನ್ ಕ್ಯಾಶ್ ಕ್ರಾಪ್ ಅಂತ ಕೂಡ ಕರಿತೀವಿ, ಕಾಟನ್ ಅನ್ನ ಕ್ಯಾಶ್ ಕ್ರಾಪ್ ಅಂತ ಹೇಳಿ ಕೂಡ ಕರೀತಾರೆ. So it affects light, water and nutrient use.
ಸೊ ಇಲ್ಲೊಂದು ಮ್ಯಾಚ್ the following ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಪ್ರಶ್ನೆ, ಸೊ ಈ ಕಡೆ ಕ್ರಾಪ್ಸ್ ಅನ್ನ ಕೊಟ್ಟಿದ್ದಾರೆ, ರೈಸ್, ವೀಟ್, ಗ್ರೌಂಡ್ನಟ್ ಮತ್ತು ಮೇಜ್. ಇಲ್ಲಿ ಒಂದು ಕ್ರಿಟಿಕಲ್ ಸ್ಟೇಜಸ್ ಆಫ್ ಇರಿಗೇಷನ್ ಕೊಟ್ಟಿದ್ದಾರೆ. So flowering, following critical stages of crop growth with crop, ಒಂದು ಕ್ರಿಟಿಕಲ್ ಸ್ಟೇಜಸ್ ಕೊಟ್ಟಿದ್ದಾರೆ ಈ ಕಡೆ. ಸೊ ರೈಸ್ ಯಾವುದು, ವೀಟ್ ಯಾವುದು, ಗ್ರೌಂಡ್ನಟ್ ಯಾವುದು, ಮೇಜ್ ಯಾವುದು ನೋಡೋಣ. ಸೊ ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ ಅಂತಂದ್ರೆ ಆಯ್ಕೆ 3 ಆಗುತ್ತೆ. ಸೊ ರೈಸ್ ಏನಿದೆ, ರೈಸ್ದು proper critical stages of growth ಏನಿದೆ, critical stages of crop growth ಏನಿದೆ ಅಲ್ವಾ, ಅದು ಫ್ಲವರಿಂಗ್ ಆಗುತ್ತೆ. ಸೊ ರೈಸ್ದು ಫ್ಲವರಿಂಗ್ ಆಗುತ್ತೆ. ಹಾಗೆ ವೀಟ್ ಏನಿದೆ ಅದು ಕ್ರೌನ್ ರೂಟ್ ಇನಿಷಿಯೇಷನ್ ಆಗುತ್ತೆ, ಕ್ರೌನ್ ರೂಟ್ ಇನಿಷಿಯೇಷನ್. ಈ ಪ್ರಾಪರ್ ಸ್ಟೇಜಸ್ನಲ್ಲಿ ನಾವು ಇರಿಗೇಷನ್ ಮಾಡಬೇಕಾಗತ್ತೆ, ಇರಿಗೇಷನ್ ಅನ್ನ ಪ್ರಾಪರ್ ಸ್ಟೇಜಸ್ನಲ್ಲಿ ಮಾಡಬೇಕು. ಹಾಗೆ ಗ್ರೌಂಡ್ ನಟ್ದು proper critical stages of growth ಯಾವುದು ಅಂದ್ರೆ ಪೆಗ್ಗಿಂಗ್ ಆಗುತ್ತೆ. ಹಾಗೆ ಮೇಜ್ದು ಟ್ಯಾಸ್ಲಿಂಗ್ ಆಗುತ್ತೆ. ಸೊ ಇಲ್ಲಿ ಆಯ್ಕೆ 3 ಸರಿಯಾದ ಉತ್ತರ ಆಗುತ್ತೆ. So each crop has unique critical stages that impact yield, yield ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ರೈಸ್ ಯಾವ್ದ್ಯಾವ್ದು, CRI, tillering, flowering ಇವೆಲ್ಲವೂ ಕೂಡ ಕ್ರಿಟಿಕಲ್ ಸ್ಟೇಜಸ್ ಆಫ್ ಗ್ರೋತ್ ಆಗುತ್ತೆ. ಹಾಗೆ ವೀಟ್ ಯಾವ್ದ್ಯಾವ್ದು, CRI ಅಂದ್ರೆ 20 ಡೇಸ್ ಆಫ್ಟರ್ ಸೋವಿಂಗ್. ಇನ್ನು ಗ್ರೌಂಡ್ನಟ್ದು ಪೆಗ್ಗಿಂಗ್, ಪೆಗ್ಗಿಂಗ್ ಟೈಮ್ನಲ್ಲಿ ಮಾಡಬೇಕು, that requires moist soil. ಇನ್ನು ಮೇಜ್ದು ಕ್ರಿಟಿಕಲ್ ಸ್ಟೇಜ್ ಆಫ್ ಗ್ರೋತ್ ಯಾವುದು, tasseling, which affect pollination. So pollination affect ಕೂಡ ಮಾಡುತ್ತದು. Irrigation must be timely at these stages. ಈ ಎಲ್ಲಾ ಸ್ಟೇಜಸ್ನಲ್ಲಿ ಅಂದ್ರೆ ಈಚ್ ಕ್ರಾಪ್ಗೆ ಒಂದು particular critical stages of growth ಇರುತ್ತೆ, ಆ ಕ್ರಾಪ್ನಲ್ಲಿ ನಾವು ಇರಿಗೇಷನ್ ಮಾಡಲೇಬೇಕು. ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ. ರೈಸ್ದು ಟಿಲ್ಲರಿಂಗ್, ಫ್ಲವರಿಂಗ್, ವೀಟ್ದು CRI ಕ್ರೈ ಸ್ಟೇಜ್ ಅಂತ ಕರೀತಾರೆ, ಗ್ರೌಂಡ್ನಟ್ದು ಪೆಗ್ಗಿಂಗ್ ಇದೆ, ಮೇಜ್ದು ಟ್ಯಾಸ್ಲಿಂಗ್ ಇದೆ. ಸೊ ಈ ಒಂದು ಸ್ಟೇಜಸ್ ಆಫ್ ಕ್ರಾಪ್ ಗ್ರೋತ್ನಲ್ಲಿ ಇರಿಗೇಷನ್ ಅನ್ನ ನಾವು ಮಾಡಬೇಕಾಗತ್ತೆ. ಮುಂದಿನ ಪ್ರಶ್ನೆ ನೋಡೋಣ. Which of the following crop is highly sensitive to moisture stress during flowering? So flowering ಟೈಮ್ನಲ್ಲಿ ಈ ಕೆಳಗಿನ ಯಾವ ಕ್ರಾಪ್ ಬಹಳ ಸೆನ್ಸಿಟಿವ್ ಇರುತ್ತೆ ಮಾಯಿಶ್ಚರ್ ಸ್ಟ್ರೆಸ್, ಅಂದ್ರೆ ನೀರಿನ ಪ್ರಮಾಣ ಕಮ್ಮಿ ಆಯಿತು ಅಂತಂದ್ರೆ ಬಹಳ ಸೆನ್ಸಿಟಿವ್ ಆಗ್ಬಿಡುತ್ತೆ ಅಂತ ಪ್ರಶ್ನೆ. ಆಯ್ಕೆಗಳು pearl millet, sunflower, sugar cane, sorghum. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಸನ್ಫ್ಲವರ್ ಏನಿದೆ ಬಹಳ ಒಂದು ಸೆನ್ಸಿಟಿವ್ ಇರುತ್ತೆ ಡ್ಯೂರಿಂಗ್ ಫ್ಲವರಿಂಗ್ ಸ್ಟೇಜ್ ಟೈಮ್ನಲ್ಲಿ, ಒಂದು ಮಾಯಿಶ್ಚರ್ ಸ್ಟ್ರೆಸ್ಗೆ ಸೆನ್ಸಿಟಿವ್ ಇರುತ್ತೆ. ಇನ್ನು moisture stress during flowering severely reduces the seed set in flower in sunflower. ಸನ್ಫ್ಲವರ್ನಲ್ಲಿ seed set ಆಗೋದನ್ನ ಕಮ್ಮಿ ಮಾಡಿಬಿಡುತ್ತದು. ಸೊ ಕ್ರಿಟಿಕಲ್ ಸ್ಟೇಜ್ ಯಾವಾಗ ಇಲ್ಲಿ ಇರಿಗೇಷನ್ಗೆ ಅಂತಂದ್ರೆ 35 to 45 days after sowing. Sowing ಆದಮೇಲೆ ಸುಮಾರು 35ರಿಂದ 45 ದಿನದ ಒಳಗಾಗಿ, ಅಂದ್ರೆ 1ರಿಂದ 1.5 ತಿಂಗಳ ಒಳಗಾಗಿ ನಾವು ಅಲ್ಲಿ ಇರಿಗೇಷನ್ ಕೊಡಬೇಕು. It requires good moisture for seed filling. Seed ಫಿಲ್ಲಿಂಗ್ಗೆ ಒಂದು ಒಳ್ಳೆಯ ಮಾಯಿಶ್ಚರ್ ಬೇಕಾಗುತ್ತೆ. ಇವೊಂದು ಡೀಪ್ ರೂಟೆಡ್ ಇದ್ರೂ ಕೂಡ sensitive to flowering, sensitive at flowering ಅಂದ್ರೆ ಫ್ಲವರಿಂಗ್ ಆಗೋ ಟೈಮ್ನಲ್ಲಿ ಈ ಒಂದು ಮಾಯಿಶ್ಚರ್ ಸ್ಟ್ರೆಸ್ ಆಯ್ತು ಅಂತಂದ್ರೆ ಇದು ಸೆನ್ಸಿಟಿವ್ ಇರುತ್ತೆ, ಈ ಒಂದು ಡೀಪ್ ರೂಟೆಡ್ ಕ್ರಾಪ್ ಆಗಿದ್ರು ಕೂಡ.
ಮತ್ತು ಮಾಯಿಶ್ಚರ್ ಸ್ಟ್ರೆಸ್ ಇತ್ತು ಅಂತಂದ್ರೆ ಆಯಿಲ್ ಕಂಟೆಂಟ್ ರೆಡ್ಯೂಸ್ ಆಗುತ್ತೆ. ಸನ್ಫ್ಲವರ್ನಲ್ಲಿ ಆಯಿಲ್ ಕಂಟೆಂಟ್ ರೆಡ್ಯೂಸ್ ಆಗುತ್ತೆ. ಸೊ ಪ್ರಾಪರ್ ಇರಿಗೇಷನ್ ಮಾಡೋದ್ರಿಂದ which improves yield and quality, quality ಮತ್ತು ಈಲ್ಡ್ ಅನ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ. ಸೊ ಇಷ್ಟು ಈ ಒಂದು ಮಾಕ್ ಟೆಸ್ಟ್ 3ರ ಒಂದು ಸ್ಯಾಂಪಲ್ ಕ್ವಶನ್ಸ್ನ ಒಂದು ಡಿಸ್ಕಷನ್ ಆಗಿರುತ್ತೆ. ಇದರ ಒಂದು ಫುಲ್ ಲೆಂತ್ ಟೆಸ್ಟ್ ಏನಿದೆ, ಸೊ 100 ಪ್ರಶ್ನೆಗಳ ಒಂದು full length test with explanation ಏನಿರುತ್ತೆ, ಅದು JOIN2LEARN ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಸೊ ನೀವು ಆ್ಯಪ್ನಲ್ಲಿ ಈ ಒಂದು ಟೆಸ್ಟ್ನ ಎಲ್ಲರ ಜೊತೆ, ಎಲ್ಲ ಅಭ್ಯರ್ಥಿಗಳ ಜೊತೆ ಒಂದು ಅಟೆಂಡ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.